ಕಡಲ ಆರ್ಭಟ ಕ್ಷಣ ಕ್ಷಣಕ್ಕೂ ಹೆಚ್ಚುತ್ತಿದೆ. ಸಮುದ್ರದ ದಡದಲ್ಲಿರುವ ದೋಣಿಗಳನ್ನ ಮೇಲಕ್ಕೆ ತರಲಾಗ್ತಾ ಇದೆ. ಬೀಚ್ ಕಡೆಗೆ ಬರಬೇಡಿ, ಅಪಾಯ ಇದೆ. ಸೈರನ್ ಮೊಳಗಿಸುವ ಮೂಲಕ ಪ್ರವಾಸಿಗರನ್ನ ಸಿಬ್ಬಂದಿಗಳು ದೂರ ಕಳಿಸುತ್ತಿದ್ದಾರೆ. ಮಳೆ ಗಾಳಿಗೂ ಲೆಕ್ಕಿಸದೆ ಪ್ರವಾಸಿಗರು ಹುಚ್ಚಾಟ ಮೆರೆದಿದ್ದಾರೆ. ಸೈಂಟ್ ಮೇರಿ ದ್ವೀಪಕ್ಕೆ ಎಂಟ್ರಿ ಕೂಡ ಬಂದಾಗಿದೆ. ಕಡಲಿನಲ್ಲಿ ಯಾವುದೇ ನೀರಾಟ ಆಡುವಂತಿಲ್ಲ. ದೂರದಿಂದ ಬಂದು ಬೀಚಿನಲ್ಲಿ ನಿಂತು ನೋಡಬಹುದು ಅಷ್ಟೇ. ಮೀನುಗಾರರೇ ಈಗ ಕಡಲಿಗೆ ಇಳಿಯುವಂತಿಲ್ಲ. ನುರಿತ ಈಜುಪಟುಗಳಿಗೂ ಅಲೆಗಳ ಅಬ್ಬರವನ್ನ ತಡೆಯಲು ಆಗ್ತಾ ಇಲ್ಲ. ಹಾಗಾಗಿ ಪ್ರವಾಸಿಗರು ಕಡಲಿಗೆ ಇಳಿಯುವುದು ಬೇಡ ಅಂತ ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲಾಡಳಿತ ಕಡಲ ತೀರದ ಜನರಿಗೆ ಎಚ್ಚರಿಕೆಯನ್ನು ಕೊಟ್ಟಿದೆ.
ಎಲ್ಲ ಫ್ಯಾಮಿಲಿ ಜೊತೆ ಬೀಚಿಗೆ ಬಂದಿದ್ವಿ. ಬಟ್ ಅಲೆಗಳು ಜಾಸ್ತಿ ಇರೋದ್ರಿಂದ DC order ಆಗಿದೆ ಬೀಚಿಗೆ ಇಳಿಬಾರ್ದು ಅಂತೆಲ್ಲ. ಸೊ ನಾನು ಆ್ಯಕ್ಚುಲಿ ತಾಯಿ ಮನೆಗೆ ಬಂದಿದ್ದು ಬ್ಯಾಂಗ್ಳೂರಿಂದ ಬೀಚಿಗೆ ಬರಬೇಕು ಅಂತ, ಬಟ್ ಅನ್ಫಾರ್ಚುನೇಟ್ಲಿ ಆಡೋಕ್ಕಾಗಿಲ್ಲ. ಮಕ್ಕಳು ಕೂಡ ಬಂದಿದ್ದರು ನಮ್ಮ ಜೊತೆ. ಸೊ
ಸಮುದ್ರ ರಫ್ ಇದೆ ಅನ್ನೋ ಕಾರಣ
ಹೌದು ಹೌದು, ತುಂಬ ಅಲೆಗಳಿವೆ. ಹೌದು, ಅವರು ಪ್ರಿಕಾಷನ್ ತಗೊಳ್ಳೋದು ಒಳ್ಳೆಯದೇ, ಬಟ್ ಸ್ವಲ್ಪ ಆಸೆ ಇತ್ತು ಆಟ ಆಡಬೇಕಂತ ಅಷ್ಟೇ.
ಇನ್ನು 3 ತಿಂಗಳು ಕಾಯ್ಬೇಕು.
ಹಾಂ ಹೌದು, ಇನ್ನು 3 ತಿಂಗಳು ಕಾಯಬೇಕು.
ಇಲ್ಲ, ಮಿಡ್ಲಲ್ಲಿ ಬಿಡುವಾದ್ರೆ ಈಗ ಬಿಡ್ತಾರೆ ಮತ್ತೆ.
ಹಾಂ, ಒಂದು ವೇಳೆ ಮಳೆ ಕಡಿಮೆ ಆದರೆ ಬಂದು ಹೋಗ್ಬೋದು.
ಮಳೆ ಕಡಿಮೆ, ಇನ್ನು ಮಳೆಗಾಲ ಸ್ಟಾರ್ಟ್ ಆಗಿ ಜಿಲ್ಲೆಯಲ್ಲೇ, ಬಟ್ ಇನ್ನೂ ಮಲ್ಪೆ ಬೀಚಿಗೆ ಬಂದಿರಲಿಲ್ಲ. ಇವತ್ತು ಫಸ್ಟ್ ಟೈಮ್ ಬರ್ತಾ ಇರ್ತೀನಿ. ಬಟ್ ಇಲ್ಲಿ ಆಟ ಆಡೋಕೆ ಬಿಡ್ತಾ ಇಲ್ಲ, ಅದೇ ಸ್ಯಾಡ್.
ಏನು ಹೇಳ್ತಾರೆ ಅಂತ?
ಅಲೆಗಳು ಜಾಸ್ತಿ ಇದೆ, ಅಬ್ಬರ ಜಾಸ್ತಿ ಇದೆ ಸಮುದ್ರದ್ದು ಅಂತ ಹೇಳ್ತಾ ಇದ್ದಾರೆ.
ಇನ್ನೊಂದು 3 ತಿಂಗಳು ಕಾಯ್ಬೇಕು.
3 ತಿಂಗಳು ಕಾಯ್ಬೇಕಂತ ಹೇಳ್ತೆ.
ನಿಮ್ಮ ಹೆಸರು?
ನನ್ನ ಹೆಸರು.